ಅಂತ ಕಡೆ ಹೊಸ ಬಂಡೆ ಹಾಕಿದ್ದಾರೆ ಬಿಟ್ರೆ ನೈಂಟಿ ನೈನ್ ಪರ್ಸೆಂಟು ಹಳೆ ದೇವಸ್ಥಾನವನ್ನು
ಇದೆರಡಾಗಿದೆ. ಇದು ಮೂರನೇದು ದ್ವಾರ, ಮಹಾದ್ವಾರ,
ಮೂಲ ಏನಿತ್ತು ಅದನ್ನೇ
ಅದನ್ನೇ
ರಾಜ ಮತ್ತೆ
ಹಾಗೆ ಮೇಂಟೈನ್ ಮಾಡಿದ್ದಾರೆ.
ನೀವು ವಿಗ್ರಹ ಫೋಟೋ ನೋಡಿ, ನಮ್ಮ ಯಾರದ್ದಾದ್ರು ತಗೊಂಡು
ಪುನರ್ನವೀಕರಣ.
ರಾಜಗೋಪುರ, ಮಹಾದ್ವಾರ ಮತ್ತೆ ಕಾಂಪೌಂಡ್
ಬೇಲೂರಿನ ಚನ್ನಕೇಶವನಿಗಿಂತಲೂ ಮುದುಗೆರೆ ಚನ್ನಕೇಶವ ಬಹಳ ಸುಂದರವಾಗಿದೆ.
ಮಹಾ
ನೀವು ಫೋಟೋ ಇದೆ, ನೀವು ಅದನ್ನ ಸರಿ ಎಲ್ರಿಗೂ ಸರ್ಕ್ಯುಲೇಟ್ ಮಾಡಿ.
ಫೋಟೋ ಇತ್ತಲ್ಲ, ಬ್ಲ್ಯಾಕ್ ಅಂಡ್ ವೈಟ್. ನಾವು ಕಳಿಸಿದ್ವಿ.
ಇದು ಉತ್ಪ್ರೇಕ್ಷೆ ಮಾತಾಡ್ತಿಲ್ಲ, ನಿಜವಾಗ್ಲೂ ನಾನು ನನ್ನ ಹತ್ರನೂ ಇದೆ ಆ ಫೋಟೋ, ಬಹಳ ಅದ್ಭುತವಾಗಿದೆ ಮೂರ್ತಿ ಮಾತ್ರ.
ವಿಗ್ರಹದಲ್ಲಿ ದಶಾವತಾರ,
ನೀವು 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 ಒಂದನೇ ತಾರೀಕು ಬಂದರೆ ಆ ದೇವರನ್ನ ಈಚೆ ಇಟ್ಟು ಅಭಿಷೇಕ ಮಾಡ್ತೀವಿ.
ನೀವು ನೋಡಬೇಕು, ನೋಡ್ಬೋದು. ನೀವು ದಯವಿಟ್ಟು ಹೆಚ್ಚು ಪ್ರಚಾರ
ನೀವು ಫೋಟೋ ತೆಗೆದ್ರೆ ಗೊತ್ತಾಗುತ್ತೆ.
ಅದರಲ್ಲಿ ಆ ವಿಗ್ರಹದಲ್ಲಿ ದಶಾವತಾರದ್ದು, ವಿಷ್ಣುವಿನ ದಶಾವತಾರಗಳು ಕೂಡ ಕೆತ್ತಿದ್ದಾರೆ ಅದರಲ್ಲಿ.
ಕೊಡಿ. ಕೇಳ್ತಿದ್ದಾರೆ
ಒಂದು ಪ್ರತೀತಿ ಏನಪ್ಪ ಅಂತಂದರೆ, ಜಕಣಾಚಾರಿ ಬೇಲೂರಲ್ಲಿ ಕಟ್ಟ ಲಕ್ಷ್ಮಿ, ಅದು ಮೋಹಿನಿ, ಅದು ಮೋಹಿನಿ ರೂಪ, ಅದು ಎತ್ತರ ಇರೋದು.
ಮೋಹಿನಿ ರೂಪ,
ಎರಡನೇದು ನಿಮ್ಮ ತುಮಕೂರಿನಲ್ಲಿ ಕೈದಾಳ, ಅಲ್ಲೇ ಕೈ ಕಳ್ಕೊಂಡಿದ್ದು, ಅದು ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟ್ ಆಗಿಲ್ಲ.
ಕೈದಾಳ, ಕೈದಾಳ
ಇಲ್ಲಿ ಇರೋದು ಹಂಡ್ರೆಡ್ ಪರ್ಸೆಂಟ್
ಪರ್ಸೆಂಟ್ ಪರ್ಫೆಕ್ಟ್. ಮತ್ತು ಮೂರ್ತಿ ಅಲ್ಲಿಗಿಂತಲೂ ತುಂಬಾ ಚೆನ್ನಾಗಿದೆ ಅದು.
ಭಾಳ ಚೆನ್ನಾಗಿದೆ. ಇದೇನಾಗಿದೆ, ನಾವು ಚರಿತ್ರೆ ತಲೆಯೆಲ್ಲ ಕೆಡ್ಸ್ಕೊಳಕ್ ಹೋಗಲ್ಲ. ಸ್ವಲ್ಪ ಈಗಲಾದ್ರೂ ಸ್ವಲ್ಪ ಹಿಂದಿನ ಸುಮ್ಮ ಸುಮ್ಮನೆ ನಾವು ಬರೆಯೋದಲ್ಲ, ಹೋಗಿ ಕಣ್ಣಲ್ಲಿ ನೋಡಿ ಅದನ್ನು ಬರೆದ್ರೆ ನೀವು ಪತ್ರಿಕೆ ಮಾಧ್ಯಮದವರು ನಿಮ್ಮ ದೊಡ್ಡ ಸೇವೆ ಅದು ಸಮಾಜಕ್ಕೆ. ಹಾಗೆ ನಾವು ಒಂದು ವಿಚಾರ ಹೇಳೋದು ಮರ್ತ್ಬಿಟ್ಟಿದ್ದೆ.
ಸ್ವಲ್ಪ ಚೆನ್ನಾಗಿ.
ಈ ದೇವಸ್ಥಾನ ಹಂತ ಹಂತಗಳಲ್ಲಿ ಮಾಡಿದ್ದೀವಿ.
ಮೂರು
ನಮ್ಮ ಪುರಾತತ್ವ ಇಲಾಖೆಯವರು ಮೊದಲೇನು ಹೇಳಿದ್ರು ಅಂತಂದರೆ, ನಾನು ಹೇಳಿದ್ನಲ್ಲ ಗರ್ಭಗುಡಿ ಕಟ್ಕೊಡ್ತೀವಿ ಅಂತಂದ್ರು, ಆಯಿತು ಅಂತಂದ್ವಿ. ಸೊ ಅದರಿಂದ ಅವಾಗ ಏನು ಮಾಡಿದ್ರು, ಗರ್ಭಗೃಹ ಮತ್ತು ಮುಖ್ಯದ್ವಾರ ಅಲ್ಲಿವರೆಗೂ ಮಾಡಿಕೊಟ್ರು, ಅಲ್ಲಿವರೆಗೂ ಮಾಡಿಕೊಟ್ರು ಮೊದಲನೇ ಸ್ಟೇಜ್.
ಇಲ್ಲಿವರೆಗೂ ಇಲ್ಲಿವರೆಗೂ ಅದು ಮೊದಲನೇ ಸ್ಟೇಜ್ ಹಂತ, ಮೊದಲನೇ ಹಂತದಲ್ಲಿ.
ಆಮೇಲೆ ಹೇಳಿದ್ದಕ್ಕೆ ಇದು ಅಂದರೆ ಎರಡನೇದು ಇದು ಮತ್ತು ಆದಾಯ.
ಈ ನಾವು ಈಗ ಕೂತಿರೋ ಜಾಗ ಮುಖಮಂಟಪ ಮತ್ತು ಮಹಾಲಕ್ಷ್ಮಿ ದೇವಸ್ಥಾನ, ಲಕ್ಷ್ಮೀ ದೇವಸ್ಥಾನ,
ಈಗ ಇನ್ನೊಂದು ಮೂರನೇ ಹಂತ ಏನಪ್ಪ ಅಂತಂದರೆ ಮಹಾದ್ವಾರ, ರಾಜಗೋಪುರ ಮತ್ತು ಸುತ್ತಲೂ ಒಂದು ದೊಡ್ಡ ಕಾಂಪೌಂಡ್ ವಾಲ್, ಇದನ್ನು ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ.
ರಾಜ ರಾಜಗೋ ರಾಜಗೋಪುರ, ಕಾಂಪೌಂಡ್ ಅದಿನ್ನೂ ಸ್ಯಾಂಕ್ಷನ್ ಆಗಿಲ್ಲ.
ಅದರಿಂದ ಅದಕ್ಕೆ ಭಕ್ತರು ಕೈ ಜೋಡಿಸ್ಬೇಕು. ಎಲ್ಲಿ ಸರ್ಕಾರ ಸರ್ಕಾರ ಇದು ಈ ಕೇಸ್ನಲ್ಲಿ ನಾವು ನಿರೀಕ್ಷಿಸಿದ್ದಕ್ಕಿಂತ ಹೆಚ್ಚಾಗಿ ನಮ್ಮ ಕರ್ನಾಟಕ ಸರ್ಕಾರದವರು ಅವರ ಸಹಾಯ ಹಸ್ತವನ್ನು ಕೊಟ್ಟಿದ್ದಾರೆ.
ದೇವದಾಸಿ ಮಾನ್ಯ ದೇವಸ್ಥಾನ
ಇದು ಬಹಳ ಅಪರೂಪ.
ದೇವದಾಸಿಯರು
ಹ್ಮ್.
ಅದಕ್ಕೆ ನಾನು ಹೇಳೋದೇನಪ್ಪ ಅಂದರೆ, ದೇವರು ಅವ್ರಿಗೆ ಬುದ್ಧಿ ಕೊಟ್ಟಿದ್ದಾರೆ.
ಒಂದು
ಕೊನೆಗೆ ದೇವರೇ ಕೊಡಬೇಕಂತ ಅವ್ರಿಗೆ ಬುದ್ಧಿ ಕೊಟ್ಟಿದ್ದಾನೆ, ಊರಿನವ್ರಿಗೂ ಬುದ್ಧಿ ಕೊಟ್ಟಿದ್ದಾನೆ, ಎಲ್ಲರೂ ಕೈ ಜೋಡಿಸಿದ್ದೀವಿ. ಅದಕ್ಕೋಸ್ಕರ ಈ ಕೆಲಸ ಆಯ್ತು. ಇದು ಯಾರೋ ಒಬ್ಬರು ಮಾಡಿದ್ದಲ್ಲ, ಇದು ದೇವರ ಅನುಗ್ರಹದಿಂದ ನಮಗೆ ಮಾಡುವಂಥ ಅವಕಾಶ ಸಿಕ್ತು, ಮಾಡಿದ್ವಿ.
ಎಲ್ಲರೂ ಸೇರಿ
ಮುದುಗೆರೆ ಸ್ಪೆಷಲ್.
ಮಂಡಲ ಪೂಜೆನೂ ಸಹ ಮಾಡೋದಕ್ಕೆ ಎಲ್ಲ ಭಕ್ತರಿಗೂ ನಾವು ಅನುಕೂಲ ಮಾಡಿಕೊಟ್ಟಿದ್ದೀವಿ. ನನ್ನ ಒಂದು ಕಳಕಳಿಯ ಮನವಿ ಏನಂದರೆ, ಸರ್ಕಾರ ಇಷ್ಟು ಮುತುವರ್ಜಿ ವಹಿಸಿ ದೇವಸ್ಥಾನವನ್ನು ಪುನರ್ ನಿರ್ಮಾಣ ಮಾಡಿದ್ದಾರೆ. ನಾವು ಶಾಸ್ತ್ರೋತ್ತರವಾಗಿ ದೇವರ ಪುನರ್ ಪ್ರತಿಷ್ಠಾಪನೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದೆಲ್ಲ ಆದಮೇಲೆ ಭಕ್ತರು, ಜನರು ಈ ದೇವಸ್ಥಾನವನ್ನು ನೋಡಿ ಕಾಪಾಡಿ ಬೆಳೆಸಬೇಕಾದ್ದು ಅವ್ರ ಕರ್ತವ್ಯ.
ಬಹಳ ದುಃಖಕರವಾದ ಸಂಗತಿ ಏನಪ್ಪ ಅಂದರೆ, ನಮ್ಮ ದೇಶದಲ್ಲಿ ಬೇಕಾದಷ್ಟು ದೇವಸ್ಥಾನಗಳಿದೆ. ನಾವು ಇವತ್ತೆಲ್ಲ ವಿದ್ಯಾವಂತರಲ್ಲ, ಆ ವಿದ್ಯಾವಂತಿಕೆ ದೇವಸ್ಥಾನಕ್ಕೆ ಹೋಗಿ ಅಡ್ಡ ಬರ್ತಾಯಿದೆ, ಪೂಜೆ ಮಾಡೋಕ್ಕೆ ಅಡ್ಡ ಬರ್ತಾಯಿದೆ ಅಂತ ಮೂರ್ಖರಾಗಿದ್ದೀವಿ ಈ ವಿದ್ಯಾ. ಅಂದರೆ ಇನ್ಮೇಲಾದರೂ ಸಹ ವಾರಕ್ಕೆ ಒಂದು ದಿನ ಆದರೂ ಈ ದೇವಸ್ಥಾನಕ್ಕೆ ಬರ್ತಕ್ಕಂಥ ಒಂದು ಪ್ರವೃತ್ತಿಯನ್ನು ನಮ್ಮ ಜನ ಬೆಳೆಸ್ಕೊಂಡು, ಈ ದೇವಸ್ಥಾನ ನಮ್ಮದು ಅನ್ನೋ ಭಾವನೆಯಿಂದ ಅದನ್ನು ರಕ್ಷಣೆ ಮತ್ತು ಪೋಷಣೆ ಮಾಡಿದ್ದೆ ಆದರೆ ಈ ದೇವಸ್ಥಾನಗಳ ಮಾಡಿದ್ದ ಉದ್ದೇಶ ಸಫಲವಾಗ್ತಿದೆ. ನಮ್ಮ ಹಿಂದಿನ ಚರಿತ್ರೆ ನೋಡಿದ್ರೆ ಊರಿನಲ್ಲಿ ದೇವಸ್ಥಾನ ಅಲ್ಲ, ದೇವಸ್ಥಾನದ ಸುತ್ತ ಊರು. ಅದರಿಂದನೇ ಪ್ರತಿಯೊಬ್ಬರಿಗೂ ಅಲ್ಲೊಂದು ಕರ್ತವ್ಯ ಇದೆ. ಯಾವ ಕರ್ತವ್ಯನೂ ಹೆಚ್ಚಲ್ಲ, ಯಾವುದೂ ಕಡಿಮೆ ಅಲ್ಲ. ಯಾವುದೋ ಕಾಲಾಂತರಗಳಿಂದ ಈ ಥರ ತಪ್ಪು ಕಲ್ಪನೆಗಳು ಬಂದ್ಬಿಟ್ಟು ಅದು ನಾವು ದೇವಸ್ಥಾನದ ಮೇಲೆ ತೋರಿಸ್ತೀವಿ. ಈಗಲಾದರೂ ಎಚ್ಚೆತ್ತುಕೊಂಡು ಇದು ನಮ್ಮ ದೇವಸ್ಥಾನ, ಯಾರ್ಯಾರಿಗೆ ಏನು ಕೆಲಸ ಮಾಡಬೇಕು ಅಂತ ಇಷ್ಟ ಇದೆಯೋ ಆ ಕೆಲಸನ ಮಾಡಿ. ಇದರಲ್ಲಿ ಯಾವುದೇ ಕೆಲಸ ಹೆಚ್ಚಲ್ಲ, ಯಾವುದೇ ಕೆಲಸ ಕಡಿಮೆ ಅಲ್ಲ, ಎಲ್ಲರೂ ನಾವು ಸಮಾನರು ಅಂತಕ್ಕಂಥ ಮನೋವೃತ್ತಿಯಿಂದ ನಾವು ಬದುಕಿದ್ದೇ ಆದರೆ ಮನೆಯಲ್ಲಿ ನೆಮ್ಮದಿ, ನಮಗೆ ನೆಮ್ಮದಿ, ಕಾಲಕ್ಕೆ ಸರಿಯಾಗಿ ಮಳೆಗಾಳಿ ಒಂದು ಒಂದು ನೆಮ್ಮದಿಯ ಜೀವನವನ್ನು ಹಳ್ಳಿಗಳಲ್ಲಿ ಮಾಡೋದಕ್ಕೆ ಸಾಧ್ಯವಾಗುತ್ತೆ. ನೀವು ಪಟ್ಟಣದವ್ರಿಗೆ ಮಾದರಿ ಆಗಬೇಕು. ಈ ಪಟ್ಟಣ ಇಲ್ಲಿ ಮಾದರಿ ಇದೆ, ಸರಿ ಇಲ್ಲ. ಇವತ್ತೇ ಇಲ್ಲಿ ನಮ್ಮ ಸಂಸ್ಕೃತಿ ಉಳಿದೋದು ಇಲ್ಲೇ, ಈ ಪೂಜೆ ಪುರಸ್ಕಾರಗಳು ಚೆನ್ನಾಗಿ ಆಗ್ತಿರೋದು ಇಲ್ಲೇ. ಸೊ ಅದನ್ನು ನಾವು ಬೇರೆಯವರಿಗೆ ಮಾದರಿ ಆಗಬೇಕು.